ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ಮೆಲ್ಬೋರ್ನ್ನ ಹಾರ್ಟ್ ಆಫ್ the city ಅಂತ ಕರೆಯೋ ಫ್ಲಿಂಡರ್ಸ್ ಸ್ಟ್ರೀಟ್ನಲ್ಲಿ ಇದ್ದೀನಿ. ಈ ಫ್ಲಿಂಡರ್ಸ್ ಸ್ಟ್ರೀಟ್ ಅನ್ನೋದು ಟ್ರೈನ್ ಮೇಯ್ನ್ ಟ್ರೈನ್ ಸ್ಟೇಷನ್ನು ಮೆಲ್ಬೋರ್ನಲ್ಲಿ. ಈ ಟ್ರೈನ್ ಸ್ಟೇಷನ್ ಅಕ್ಕಪಕ್ಕದಲ್ಲಿ ಏನೇನಿದೆ, ಏನು ನೋಡ್ಬೋದು ಅನ್ನೋ ಒಂದು ವಿಚಾರವನ್ನು ನಿಮಗೆ ಹೇಳೋದಕ್ಕೆ ಅಂತ ನಾನು ಇಲ್ಲಿ ಬಂದಿದ್ದೀನಿ. ಬನ್ನಿ ನೋಡೋಣ, ಮಜಾ ಮಾಡೋಣ. ಹೊಸದಾಗಿ ಬರೋವಂಥವ್ರಿಗೆ ಈ ವಿಷಯ ತಿಳಿದಿರಬೇಕು.
ನಿಮಗೆ ಇಂಟರ್ಸ್ಟೇಟ್ ಟ್ರೈನು ಬೇಕು, ನೀವು ಹೊರಗಡೆ ಹೋಗಬೇಕು, ಎಕ್ಸಾಂಪಲ್ ಈಗ ಸಿಡ್ನಿಗೆ ಹೋಗಬೇಕು, ಅಡಿಲೇಡ್ ಹೋಗಬೇಕು ಅಂತ ನೀವು ಅಂದ್ಕೊಂಡ್ರೆ ಆ ಟ್ರೈನ್ಗಳಿಗೆ ಇನ್ನೊಂದು ಸ್ಟೇಷನ್ ಇದೆ, ಸದರನ್ ಕ್ರಾಸ್ ಅಂತ. ಇಲ್ಲಿಂದ ಒಂದು ಐದು ನಿಮಿಷಗಳ ಕಾಲ ನಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಈ ಒಳಗಡೆ ಹೋದರೆ ಎಲ್ಲ ಟ್ರೈನ್ಗಳು ಆ ಸದರನ್ ಕ್ರಾಸ್ ಸ್ಟೇಷನ್ ಮುಂದೆನೇ ಹೋಗ್ತವೆ. ಅಲ್ಲಿ ಇಳ್ಕೊಂಡು ನೀವು ಹೋಗ್ಬೋದು. ಈ ಮುಖ್ಯವಾಗಿ ಮೆಲ್ಬೋರ್ನ್ನ ಪಾಸ್ ಟಿಕೆಟ್ನ ತೊಗೊಳ್ಬೇಕು ಅಂತ ಹೇಳಿದರೆ ಮೈಕಿ ಅಂತ ಕರೀತಾರೆ ಇದನ್ನು. ಒಂದು ದಿನಕ್ಕೆ ಹತ್ತು ಡಾಲರ್ ಅರವತ್ತು ಪೈಸೆ ಆಗುತ್ತೆ. Ten dollar sixty cents per day, unlimited. Train, tram, bus ಎಲ್ಲದರಲ್ಲೂ ನೀವು ಓಡಾಡ್ಬೋದು.
ನೀವು ಬೇರೆ ಸ್ಟೇಟ್ಗೆ ಹೋಗಬೇಕಂದ್ರೆ ಈ ಸದರನ್ ಕ್ರಾಸ್ ಅನ್ನೋ ಸ್ಟೇಷನಲ್ಲಿ ಏರ್ಪೋರ್ಟಿಂದ ಬರೋದಕ್ಕಾಗಲಿ ಏರ್ಪೋರ್ಟ್ಗೆ ಹೋಗೋದಕ್ಕಾಗಲಿ ಇಲ್ಲಿ ಒಂದು ಟರ್ಮಿನಲ್ ಇದೆ, ಅದು ಸ್ಕೈ ಬಸ್ ಟರ್ಮಿನಲ್ಲು. ಒನ್ ವೇಗೆ twenty five dollars, two way ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಬೇರೆ ಸ್ಟೇಟ್ಗೆ ಹೋಗುವಂಥ ಟ್ರೈನ್ನ ವಿ ಲೈನ್ ಅಂತ ಇಲ್ಲಿ ಕರೀತಾರೆ. ನೀವು ಈಗ ನೋಡ್ತಾ ಇರುವಂಥದ್ದು ಫೆಡರೇಷನ್ ಸ್ಕ್ವೇರ್ ಅಂತ ಹೇಳಿ ಫ್ಲಿಂಡರ್ ಸ್ಟ್ರೀಟ್ನ ಸ್ಟೇಷನ್ ಪಕ್ಕದಲ್ಲೇ ಇದೆ. ನಿಮಗೆ ದಿನಾ ಯಾವುದೋ ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಇದ್ದೇ ಇರ್ತವೆ. ನಮ್ಮ ಇಂಡಿಯಾಯಿಂದ ಯಾರೇ ಸಿಂಗರ್ಸ್ ಬಂದ್ರೂ ಇಲ್ಲೊಂದು ಆರ್ಕೆಸ್ಟ್ರಾನ ಆರ್ಗನೈಸ್ ಮಾಡ್ತಾರೆ ನೋಡಿ, ಇದೇ ಸ್ಟೇಜು. ಇದರ ಹಿಂದ್ಗಡೆನೇ ನಮ್ಮ ದೀಪಾವಳಿ ಹಬ್ಬಕ್ಕೆ ಬಂದು ಯಾರಾ ರಿವರ್ ಅಂತ ಇದೆ. ಆ ಯಾರಾ ರಿವರ್ ಮಧ್ಯದಲ್ಲಿ ಬೋಟ್ನಲ್ಲಿ ನಿಂತ್ಕೊಂಡು ಪಟಾಕಿಗಳನ್ನ ಹೊಡಿತಾರೆ, ದೀಪಾವಳಿ ಸೆಲೆಬ್ರೇಷನ್ನು. ಇದು ಫೆಡರೇಷನ್ ಸ್ಕ್ವೇರು ನೋಡಿ. ಎಲ್ಲ ಜನಗಳು ಬರ್ತಾ ಇದ್ದಾರೆ ಫಂಕ್ಷನ್ನ ನೋಡೋದಕ್ಕೆ. ಪ್ರೋಗ್ರಾಮ್ ಯಾವುದೋ ಒಂದು ಇದೆ ಇವತ್ತು, ನೋಡೋಣ. ಓ, ಇವತ್ತು ಯಾವುದೋ ಆರ್ಕೆಸ್ಟ್ರಾ ಇದೆ. ಇದೇನು ಗೋಡೆ ಮೇಲೆಲ್ಲ ಬಣ್ಣಗಳು ಬರೆದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ಮೆಲ್ಬೋರ್ನಲ್ಲಿ ಒಂದು ಸ್ಪೆಷಲ್ ಆದಂಥ ಸ್ಟ್ರೀಟು. ಇದಕ್ಕೆ ಒಸೈರಿ ಲೇನ್ ಅಂತ ಕರೀತಾರೆ. ಈ ಎರಡು ಸಣ್ಣ ಸಣ್ಣ ಗಲ್ಲಿಗಳ ಥರ ಇದ್ದಾವೆ. ಈ ಎರಡೂ ಗಲ್ಲಿಗಳಲ್ಲಿ ಕೂಡ ಬರೀ ಪೇಂಟ್ ಮಾಡಿ ಇಟ್ಟಿದ್ದಾರೆ. ಅದು ಯಾತಕ್ಕೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಜನ ವಿಸಿಟರ್ಸು ಇಲ್ಲಿ ಬರ್ತಾರೆ, ನೋಡ್ತಾರೆ, ಫೋಟೋಗಳನ್ನ ತಗೊಳ್ತಾರೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಹೇಗೆ ಬರ್ತಾರೆ ನೋಡಿ ಜನಗಳು ಅಂತೇಳಿ.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ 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 ಬಣ್ಣ
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ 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 ಬಣ್ಣ
ಬಣ್ಣ ಬಣ್ಣ.
ಬಣ್ಣ ನನ್ನ ಒಲವಿನ ಬಣ್ಣ,
ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ.
ಬಣ್ಣ ಬಣ್ಣ ಬಣ್ಣ.
ಇದು ಮೆಲ್ಬೋರ್ನ್ನ ಇಸ್ಕಾನ್ ಟೆಂಪಲ್ಲು. ಸೆಂಟ್ ಕಿಲ್ಡಾ ಅನ್ನೋ ಒಂದು ಜಾಗದಲ್ಲಿ ಇದು ಇಸ್ಕಾನ್ ಟೆಂಪಲ್ ಇದೆ. ನೀವು ಇಲ್ಲಿಗೆ ಹೋಗಬೇಕಂದ್ರೆ ಸದರನ್ ಕ್ರಾಸ್ನಿಂದ ಟ್ರ್ಯಾಮ್ ನಂಬರ್ ಟ್ವೆಲ್ ತೊಗೊಂಡು ಡ್ಯಾಂಗ್ ಸ್ಟ್ರೀಟ್ ಅನ್ನೋ stop number hundred and thirty ಸಿಕ್ಸಲ್ಲಿ ಇಳಿದ್ರೆ ಒಂದು ಎರಡು ಮೂರು ನಿಮಿಷಗಳ ಕಾಲ ವಾಕಿಂಗ್. ನನ್ನ ಪ್ರೀತಿಯ ಗೆಳೆಯರೇ, ಇನ್ನೂ ಸಾಕಷ್ಟು ವಿಷಯ ತಿಳಿಸುವಂಥದ್ದಿದೆ. ಸಮಯದ ಅಭಾವ, ವಿಡಿಯೋ ನೋಡೋದಕ್ಕೆ ನಿಮಗೂ ಬೇಜಾರಾಗಬಾರ್ದು ಅನ್ನೋದಕ್ಕೆ ಈ ಚಿಕ್ಕ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೊಂದು ವಿಡಿಯೋ, ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ದಿನ ಶುಭವಾಗಲಿ. ನಮಸ್ಕಾರ.